Shirur ಗುಡ್ಡ ಕುಸಿತ ಸಂಭವಿಸಿ 29 ದಿನಗಳಾಯಿತು. ಈಗ ಮತ್ತೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಇಂದಿನಿಂದ ಎರಡನೇ ಹಂತದ ಕಾರ್ಯಾಚರಣೆ ಜರುಗಲಿದೆ. ನದಿಯ ಹರಿವು ಕಡಿಮೆಯಾಗಿರುವ ಹಿನ್ನೆಲೆಯಲ್ಲಿ ಈಗ ಶೋಧ ಮುಂದುವರೆದಿರುವಂಥದ್ದು. ನಾಪತ್ತೆಯಾಗಿರುವ ಮೂವರಿಗಾಗಿ ಶೋಧ ಕಾರ್ಯಾಚರಣೆ ಇವತ್ತಿನಿಂದ ಮುಂದುವರಿತಾ ಇದೆ. ಜಗನ್ನಾಥ್ ನಾಯಕ್, ಲೋಕೇಶ್ ಹಾಗೆ ಕೇರಳದ ಅರ್ಜುನ್ ಈ ಮೂವರ ಮೃತದೇಹಗಳು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಸೊ ಹೀಗಾಗಿ ಎರಡನೇ ಹಂತದ ಕಾರ್ಯಾಚರಣೆ ಇವತ್ತಿನಿಂದ ಶುರುವಾಗ್ತಾ ಇದೆ. ಶಿರೂರು ಗುಡ್ಡ ಕುಸಿತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತಹ ಗುಡ್ಡ ಕುಸಿತ ಪ್ರಕರಣ ಇದು. ಈ ಗುಡ್ಡ ಕುಸಿತದಲ್ಲಿ 11 ಮಂದಿ ಮೃತಪಡ್ತಾರೆ. 11 ಮಂದಿಯ ಪೈಕಿ 8 ಮಂದಿಯ ಮೃತದೇಹ ಪತ್ತೆಯಾಗುತ್ತೆ. ಆದರೆ ಇನ್ನುಳಿದ ಮೂವರ ಮೃತದೇಹಗಳು ಪತ್ತೆಯಾಗಿರೋದಿಲ್ಲ. ವರುಣನ ಆರ್ಭಟ ಕೂಡ ಹೆಚ್ಚಾಗಿದ್ರಿಂದ ಶೋಧ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇತ್ತು. ಕೆಲ ದಿನಗಳ ಕಾಲ ಬ್ರೇಕ್ ಕೊಟ್ಟು ಈಗ ಇವತ್ತಿನಿಂದ ಮತ್ತೆ ಎರಡನೇ ಹಂತದ ಕಾರ್ಯಾಚರಣೆ ಮುಂದುವರಿತಾ ಇದೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಹಾಗೆ ನೌಕಾನೆಲೆ ತಂಡದಿಂದ ಕಾರ್ಯಾಚರಣೆ ಮುಂದುವರಿತಾ ಇದ್ದು, ನಿನ್ನೆ ಈಶ್ವರ್ ಮಲ್ಪೆ ತಂಡದಿಂದ ಮುಳುಗು ಶೋಧ ಕಾರ್ಯಾಚರಣೆ ಕೂಡ ನಡೆದಿದೆ. ಲಾರಿಯ ವೀಲ್ ಜಾಕ್ ಹೊರತೆಗೆದಿದ್ದಾರೆ ಈಶ್ವರ್ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದ್ದು, ಇಂದು ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿಯಲಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಕಡದೊಕ್ಕ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. Manjunath, good morning. Shirur ಗುಡ್ಡ ಕುಸಿತ ಸಂಭವಿಸಿ ಇನ್ನೇನು ಹತ್ರತ್ರ ಒಂದು ತಿಂಗಳಾಯ್ತು. ಈಗ ಎರಡನೇ ಹಂತದ ಕಾರ್ಯಾಚರಣೆ ಇವತ್ತಿನಿಂದ ಶುರುವಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಏನು ನಿನ್ನೆ ದಿನದಿಂದಲೂ ಕೂಡ ನಿನ್ನೆ ಸಾಯಂಕಾಲ ಹೊತ್ತಿಗೆ ಅವರಿಗೆ ಎರಡನೇ ಹಂತದ ಕಾರ್ಯಾಚರಣೆಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಕಾರವಾರ ಶಾಸಕ ಸತೀಶ್ ಸೈಲ್ ಅವರು ತುಂಬಾ ಮುತುವರ್ಜಿ ವಹಿಸಿ ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇಂದು ಏನು ನಿನ್ನೆ ಸಂಜೆ ವೇಳೆಗೆ ಕಾರ್ಯಾಚರಣೆ ಮೊಟಕುಗೊಳಿಸಿದ್ರು. ಅದಕ್ಕಿಂತ ಪೂರ್ವದಲ್ಲಿ ಏನು ಈಶ್ವರ್ ಮಲ್ಪೆ ಅವರ ತಂಡ ಏನು ನೀರಿಗೆ ಇಳಿದಿತ್ತು ಗಂಗಾವಳಿ ನದಿಯಲ್ಲಿ. ಆ ಸಂದರ್ಭದಲ್ಲಿ ಬೆಂಜ್ ಲಾರಿಯಲ್ಲಿದ್ದ ಒಂದು ವೀಲ್ ಜಾಕ್ ಅವರಿಗೆ ಸಿಕ್ಕಿದೆ. ಹೀಗಾಗಿ ಆ ಸ್ಥಳದಲ್ಲಿ ಲಾರಿ ಇರಬಹುದು ಹೇಳುವಂತ ಒಂದು ಆಶಾಭಾವನೆಯನ್ನು ಕೂಡ ಆ ಒಂದು ತಂಡ ವ್ಯಕ್ತಪಡಿಸಿದೆ. ಈಗ ಇವತ್ತು ಮುಂಜಾನೆಯಿಂದಲೇ ಇವತ್ತು ಕಾರ್ಯಾಚರಣೆ ಎರಡನೇ ಹಂತದ ಆರಂಭ ಆಗಲಿದೆ. ಇವತ್ತು ಸಂಜೆ ವೇಳೆಗೆ ಸುಮಾರು ಅಂದ್ರೆ ನೀರಿನ ಒಂದು ರೀತಿಯಲ್ಲಿ ಮಳೆ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಕರಾವಳಿ ಭಾಗದಲ್ಲಿ ಸಾಕಷ್ಟು ರೀತಿಯಲ್ಲಿ ತಣ್ಣಗಾಗಿದೆ. ಹೀಗಾಗಿ ಒಂದು ಕಾರ್ಯಾಚರಣೆ ಕೂಡ ಒಂದು ರೀತಿಯ ಪೂರಕವಾದ ಒಂದು ವಾತಾವರಣ ಕೂಡ ಇದೆ. ಆ ನದಿಯಲ್ಲೂ ಕೂಡ ನೀರಿನ ಅಷ್ಟೊಂದು ವೇವು ಇದ್ದೇ ಇರುವುದರಿಂದ ಅವರ ಕಾರ್ಯಾಚರಣೆ ಕೂಡ ಸುಲಭವಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಮುಂಜಾನೆಯಿಂದಲೇ ಈಶ್ವರ ಮಲ್ಪೆ ಅವರ ತಂಡ ಇವತ್ತು ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯವನ್ನು ನಡೆಸಿದ್ರೆ ಅವರಿಗೆ ಉಳಿದ ತಂಡಗಳು ಕೂಡ ಇವತ್ತು ಒಂದು ಸಾಥ್ ನೀಡುವಂತ ಸಾಧ್ಯತೆ ಇದೆ. ಈಗಾಗಲೇ ನೇವಿ ತಂಡ ಇರ್ಬೋದು, ಅದಂತೆ NDRF, SDRF ಕೂಡ ಕೈ ಜೋಡಿಸ್ತಾರೆ ಹೇಳುವಂತದ್ದು ಕೂಡ ತಿಳಿದು ಬಂದಿದೆ. ಒಟ್ಟಾರೆ ಇವತ್ತು ಒಂದು ರೀತಿಯಲ್ಲಿ ಒಂದು ಕಡೆ ಮಳೆ ವಾತಾವರಣ ಮತ್ತು ಇನ್ನೊಂದು ಕಡೆ ನದಿಯಲ್ಲೂ ಕೂಡ ಒಂದು ಪೂರಕವಾದ ವಾತಾವರಣ ಇರೋದ್ರಿಂದ ಸಂಜೆವರೆಗೆ ಏನಾದ್ರೂ ಒಂದು ಒಳ್ಳೆ ಶುಭ ಸುದ್ದಿ ಸಿಗುವಂತ ಸಾಧ್ಯತೆ ದಟ್ಟವಾಗಿ ಕೇಳಿ ಬರ್ತಾ ಇದೆ. Madhumala.
Yes, thank you Kadathokka Manju ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.